ಜನ ಮಾತ ಮತ್ತೆ ಈ ಘಟನೆ ಈ ಸಮಾವೇಶ ಕಾರಣವಾಗಿದೆ ಅದಕ್ಕೆ ನಾನು ಪರವಾಗಿ ಪರವಾಗಿ ನಮ್ಮ ಆರಂಭ ಮಾಡಿದ್ದಾರೆ ಮೆಡಿಕಲ್ ಕಾಲೇಜಿನಲ್ಲಿ ಇನ್ನೂರ

ತಮ್ಮಲ್ಲಿ ಮನವಿ ಇರಪ್ಪ ಅಂತ ಹೇಳಿದ್ರೆ ತಾವೆಲ್ಲ ಬಹಳ ಸದಸ್ಯರು ಗೆದ್ದಿರ್ತಕ್ಕಂಥವ್ರು ಸೋತಿರ್ತಕ್ಕಂಥವ್ರು ಅವ್ರಿಗೂ ಸಹ ರಾಜೀಯವಾದಂತ ಸ್ವಾಗತವನ್ನು ಬಯಸಂತ್ರ ಮಾಡ್ತಾ ಇದ್ದಾರೆ ಸರ್ಕಾರವನ್ನ ಹಿತಾಕ್ಷ ಪ್ರಯತ್ನ ಮಾಡ್ತಾ ಮಾಧ್ಯಮಗಳೇ ನಮ್ಮ ಮಾಧ್ಯಮಿ ಗೆಳೆಯರೆಲ್ಲರೂ ನಮಗೆ ಬಹಳ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೂ ಸಹ ಚಕ್ರವನ್ನು ಕಟ್ಟಿ ಎರಡು ಸಾವಿರದ ಹದಿಮೂರನೇ ಇಸುವಿನಲ್ಲಿ ನೂರ ಮೂವತ್ತೈದು ಜನ ಶಾಸಕರು ವಿಧಾನಸಭೆ ಹೊಡಲಿಕ್ಕೆ ಸಾರ್ವಜನಿಕ ಜೀವನದ ಮೌಲ್ಯಗಳ ಅರಿವಿಯಲ್ಲೇ ಇರ್ತಕ್ಕಂಥವರು ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ದೀವಿ ಆಂದೋಲನವನ್ನ ಮಾಡಿದಂತಹ ದಿನ ಇಂದಿನ ಆಂದೋಲನ ಜನಾಂದೋಲನಕ್ಕೂ ಭಾರತದ ಕ್ವಿ ಚಳುವಳಿಗೂ ಪರಿಶೀಲನೆ ಇರಬೇಕು ಅದಕ್ಕೆ ಸಾಕಷ್ಟು ಪ್ರೋಭಾವಳಿ ಸಾಕ್ಷಿಗಳಿರಬೇಕು ಲೋಕಾಯುಕ್ತದ ಪೊಲೀಸ್ ತನಿಖೆ ಏನಾಗುತ್ತೆ ಅಂತ ಗೊತ್ತಾಗಬೇಕು ಬ್ಯಾಂಕ್ ಅಧಿಕಾರಿ ಕೇಂದ್ರ ಸರ್ಕಾರದ ಅಧಿನತಕ ಬ್ಯಾಂಕ್ ನಾಪತ್ತೆ ಆಗಿದ್ದಾರೆ ಫೈನಾನ್ಸ್ ಮಿನಿಸ್ಟರ್ ಜನರ